ರಾಜ್ಯದ ಏಕೈಕ ಹಾಗೂ ಬೀದರ್ನ karnataka ಪಶು ವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ 14ನೆಯ ಘಟಿಕೋತ್ಸವದ ಕಾರ್ಯಕ್ರಮ ಮಾರ್ಚ್ 25ರಂದು ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಲಾಗಿದ್ದು, ರಾಜ್ಯಪಾಲರಾದಂತಹ ತಾವರ್ ಚಂದ್ ಗೆಹ್ಲೋಟ್ ಅವರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಿದ್ದಾರೆ ಎಂದು ಕುಲಪತಿ ಕೆಸಿ ವೀರಣ್ಣ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 14ನೆಯ ಘಟಿಕೋತ್ಸವದಲ್ಲಿ 419 ಸ್ನಾತಕೋತ್ತರ ಪದವೀಧರರು ಮತ್ತು 187 ಸ್ನಾತಕೋತ್ತರ ಹಾಗೂ 28 ಡಾಕ್ಟರೇಟ್ ಪದವೀಧರರು ಸೇರಿ ಒಟ್ಟು 634 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗುತ್ತಿದ್ದು, 127 ಪದವೀಧರರು ಘಟಿಕೋತ್ಸವದಲ್ಲಿ ಉಪಸ್ಥಿತರಾಗಿ ಪದವಿ ಪಡೆಯಲಿದ್ದಾರೆ. ಇನ್ನು ಒಟ್ಟು 46 ಪ್ರತಿಭಾನ್ವಿತ ಸ್ನಾತಕ, ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವೀಧರರಿಗೆ ಚಿನ್ನದ ಪದಕವನ್ನ ನೀಡಿ ಗೌರವಿಸಲಾಗುತ್ತಿದ್ದು, ಅದರಲ್ಲಿ 35 ವಿಶ್ವವಿದ್ಯಾಲಯದ ಪದಕಗಳು ಮತ್ತು 61 ಪ್ರಾಯೋಜಿತ ಚಿನ್ನದ ಪದಕಗಳಾಗಿವೆ ಎಂದು ತಿಳಿಸಿದ್ದಾರೆ.
ಈ ಒಂದು ಘಟಿಕೋತ್ಸವ ನಾವು ಇದೇ 25ರಂದು ಮಾಡ್ಕೊಡ್ತಾ ಇದ್ದೀವಿ. ಇದರ ಅಧ್ಯಕ್ಷತೆಯನ್ನು ಮಾನ್ಯ ರಾಜ್ಯಪಾಲರು ವಹಿಸಲಿದ್ದಾರೆ. ಮತ್ತೆ ಇದಕ್ಕೆ ಚೀಫ್ ಗೆಸ್ಟ್ ಅನ್ನ ಡಾಕ್ಟರ್ ನವೀನ್ ಕುಮಾರ್, ನಿರ್ದೇಶಕರು, ICMR Institute, Indian Council of Medical Research Institute ಇದು ಆಕ್ಚುಲಿ. ಸೊ ಇನ್ಸ್ಟಿಟ್ಯೂಟ್ ಇದು ರಾಷ್ಟ್ರೀಯ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಪುಣೆನಲ್ಲಿದೆ. ಇವ್ರ ಜೊತೆಗೆ ನಮ್ಮದು ಒಡಂಬಡಿಕೆನೂ ಇದೆ ನಮ್ಮ ವಿಶ್ವವಿದ್ಯಾಲಯದ ಈ ಒಂದು ಸಂಸ್ಥೆ ಜೊತೆಗೆ. ಹಲವಾರು ವ್ಯಾಕ್ಸಿನ್ ಪ್ರೊಡಕ್ಷನ್ ಮಾಡ್ತಕ್ಕಂಥ ಇನ್ಸ್ಟಿಟ್ಯೂಟ್ ಇದು. ಸೊ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ನವೀನ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಚೀಫ್ ಗೆಸ್ಟ್ ಆಗಿ ಕಾನ್ವೊಕೇಶನ್ ಅಡ್ರೆಸ್ ಅನ್ನ ಮಾಡ್ತಾ ಇದ್ದಾರೆ. ಇವರು ಮೂಲತಃ ವೆಟನರಿಯನ್, ಇವರು ಪಶುವೈದ್ಯರೇ. ನಮ್ಮ ಮೆಡಿಕಲ್ ಇನ್ಸ್ಟಿಟ್ಯೂಟ್ಸ್ಗೆ ಅಂತ ದೊಡ್ಡ ವ್ಯಾಕ್ಸಿನ್ ಪ್ರೊಡಕ್ಷನ್ ಇನ್ಸ್ಟಿಟ್ಯೂಟ್ಗೆ ಹೆಡ್ ಇದ್ದಾರೆ, ನಿರ್ದೇಶಕರಿದ್ದಾರೆ. ಇನ್ನು ನಮ್ಮ ಮಾನ್ಯ ಪಶುಸಂಗೋಪನೆ ಮತ್ತು ಸಿರಿಕಲ್ಚರ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಕೆ ಶ್ರೀಯುತ ಸನ್ಮಾನ್ಯ ಶ್ರೀ ಕೆ ವೆಂಕಟೇಶ್ ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈ ಒಂದು ಘಟಿಕೋತ್ಸವದಲ್ಲಿ ಸುಮಾರು 634 ವಿದ್ಯಾರ್ಥಿಗಳಿಗೆ ನಾವು ಪದವಿಯನ್ನೇ ಪ್ರದಾನ ಮಾಡ್ತಿದ್ದೀವಿ. ಇದರಲ್ಲಿ 419 ಸ್ನಾತಕ ಅಂಡರ್ ಗ್ರಾಜ್ಯುಯೇಟ್ ಮತ್ತೆ 187 ಸ್ನಾತಕೋತ್ತರ ಪೋಸ್ಟ್ ಗ್ರಾಜ್ಯುಯೇಟ್ ಮತ್ತು ಸುಮಾರು 28 ಡಾಕ್ಟರೇಟ್ ಪದವಿಗೆ ಪಡಿತಕ್ಕಂಥ ನಮ್ಮ ಪದವೀಧರರು ಇದ್ದಾರೆ. ಮತ್ತೆ ಈ ಘಟಿಕೋತ್ಸವದಲ್ಲಿ ತಮಗೆ ಗೊತ್ತಿರೋ ಹಾಗೆ ಪ್ರೆಸೆನ್ಷಿಯಾ, ಅಬ್ಸೆನ್ಷಿಯಲ್ ಎರಡೂ ಇದ್ದಾರೆ. ಪ್ರೆಸೆನ್ಷಿಯಾದಲ್ಲಿ ಸುಮಾರು 127 ಪದವೀಧರರು ಉಪಸ್ಥಿತರಾಗಿ ಪದವಿಯನ್ನ ಪಡಿತಾ ಇದ್ದಾರೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದಂದ್ರೆ, ಈ ನಮ್ಮ ಘಟಿಕೋತ್ಸವದಲ್ಲಿ 46 ಪ್ರತಿಭಾನ್ವಿತ ಸ್ನಾತಕ, ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವೀಧರರಿಗೆ ಚಿನ್ನದ ಪದಕಗಳನ್ನು ನೀಡಿ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಅದರಲ್ಲಿ 35 ವಿಶ್ವವಿದ್ಯಾಲಯದ ಚಿನ್ನದ ಪದಕಗಳಿದ್ದಾವೆ, 61 ಪ್ರಾಯೋಜಿತ ಚಿನ್ನದ ಪದಕಗಳಿದ್ದಾವೆ.